ರಾಜ್ಯ ಬಿಜೆಪಿಯಲ್ಲಿ ತಾರಕಕ್ಕೇರಿದೆ ಬಣ ಬಡಿದಾಟ, ಅಶಿಸ್ತಿನ ತಾಂಡವ. yatnal ಮೇಲೆ ಹೈಕಮಾಂಡ್ ಕೆಂಡ ಕಾರ್ತಾ ಇದೆ. ಯಾರ ಮಾತಿಗೂ ಬಗ್ಗುತ್ತಿಲ್ಲ, ಜಗ್ಗುತ್ತಿಲ್ಲ ಮಿಸ್ಟರ್ yatnal. ಹೀಗಾಗಿ ಯತ್ನಾಳ್ಗೆ ಮೂಗುದಾರ ಹಾಕೋದು ಫಿಕ್ಸ್. ಕೊನೆಗೂ yatnal ವಿರುದ್ಧ ಕ್ರಮಕ್ಕೆ ಹೈಕಮಾಂಡ್ ಮನಸ್ಸು ಮಾಡಿದೆ. ದೆಹಲಿಗೆ ಬನ್ನಿ ಅಂದ್ರೂ ಕೂಡ ಉಡಾಫೆಯನ್ನ ತೋರಿದ್ದಾರೆ yatnal. Yatnal don't care ಆಟಿಟ್ಯೂಡ್ಗೆ high command tension ಆಗಿದೆ. ಪ್ರತ್ಯೇಕ ಹೋರಾಟ ಮಾಡಬೇಡಿ ಅಂದ್ರೂ ಕೇಳ್ತಾ ಇಲ್ಲ ಇಲ್ಲಿ basangouda patil yatnal ಅವರು. ಹೈಕಮಾಂಡ್ ಸೂಚನೆ ಧಿಕ್ಕರಿಸಿ ವಕ್ಫ್ ವಿರುದ್ಧ ಪ್ರತ್ಯೇಕ ಹೋರಾಟಕ್ಕಿಳಿದಿದ್ದಾರೆ. ಹೀಗಾಗಿ ದಂಡಂ ದಶಗುಣಂ ಮೊರೆ ಹೋಗಿದ್ದಾರೆ ಹೈಕಮಾಂಡ್. yatnal ರೆಬೆಲ್ ಮಂತ್ರಕ್ಕೆ ಹೈಕಮಾಂಡ್ ತಿರುಮಂತ್ರ. ಡಿಸೆಂಬರ್ ಮೂರಕ್ಕೆ ಯತ್ನಾಳ್ಗೆ ಕಾದಿದೆಯಂತೆ ಶಾಕ್ ಶಾಕ್. ಪಕ್ಷದಿಂದ ಉಚ್ಚಾಟನೆಯೋ ಬೇರೊಂದು ಅಸ್ತ್ರವು, ಬೇರೊಂದು ಅಸ್ತ್ರದಿಂದ ಯತ್ನಾಳ್ನ ಲಾಕ್ ಮಾಡುತ್ತಾ ಹಾಗಾದ್ರೆ ಹೈಕಮಾಂಡ್? ಈ ರೀತಿಯಾದಂತಹ ಪ್ರಶ್ನೆ ಸಹಜವಾಗಿದ್ದೇ ಇದೆ. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಎಷ್ಟರ ಮಟ್ಟಿಗೆ ತಾರಕಕ್ಕೇರಿದೆ ಅನ್ನೋದನ್ನ ಗಮನಿಸ್ತಾನೆ ಇದ್ದೀವಿ. ಅದರಲ್ಲೂ ಬಿ ವೈ ವಿಜಯೇಂದ್ರ ಯಾವತ್ತು ರಾಜ್ಯ bjp ಅಧ್ಯಕ್ಷರಾದ್ರೋ ಆ ದಿನದಿಂದ ಮತ್ತಷ್ಟು ಕೆಂಡ ಕಾರ್ತಾ ಇದ್ದಾರೆ. ಬಹಿರಂಗವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ basangouda patil yatnal. ಅದರಲ್ಲೂ ಬೇರೆ ಬೇರೆ ನಾಯಕರನ್ನ ಒಗ್ಗೂಡಿಸಿಕೊಂಡು ಪ್ರತ್ಯೇಕ ಹೋರಾಟ ಕೇಳ್ತಾ ಇರುವುದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅರವಿಂದ ಲಿಂಬಾವಳಿ ಆಗಿರಬಹುದು, ಜೊತೆಗೆ ರಮೇಶ್ ಜಾರಕಿಹೊಳಿ ಆಗಿರಬಹುದು, ಪ್ರತಾಪ್ ಸಿಂಹ ಆಗಿರಬಹುದು, ಹೀಗೆ ಒಂದಿಷ್ಟು ಘಟಾನುಘಟಿ ನಾಯಕರನ್ನ ಕರ್ಕೊಂಡು ನಮ್ಮದು ಪ್ರತ್ಯೇಕ ತಂಡ, ಪ್ರತ್ಯೇಕ ಹೋರಾಟವನ್ನ ಮಾಡ್ತೀವಿ, ಬಿ ವೈ ವಿಜಯೇಂದ್ರ ಅವರ ನಾಯಕತ್ವವನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳ್ಳೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇರುವುದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ಅಸಮಾಧಾನದಿಂದ ಎಲ್ಲೊಂದ್ ಕಡೆ ಅಥವಾ ಈ ಒಂದು ಒಗ್ಗಟ್ಟಿನ ಕೊರತೆಯಿಂದ ಬೈ ಎಲೆಕ್ಷನ್ ನಲ್ಲಿ ಮೂರು ಕ್ಷೇತ್ರಗಳನ್ನು ಕೂಡ bjp ಸೋಲುತ್ತೆ. ಇದರಿಂದ ಹೈಕಮಾಂಡ್ಗೆ ಸಹಜವಾಗಿ ಒಂದು ಟೆನ್ಷನ್ ಕೂಡ ಇದ್ದೇ ಇದೆ. ಇದೇ ರೀತಿಯಾಗಿ ಕಂಟಿನ್ಯೂ ಆಗಿಬಿಟ್ರೆ ರಾಜ್ಯ bjp ಮತ್ತೆ ಏಳಿಗೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇದನ್ನ ಇಲ್ಲಿಗೆ ಮುಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಪ್ರಯತ್ನ ಪಡ್ತಾ ಇದ್ರು ಕೂಡ ಆ, ಎಲ್ಲೋ ಒಂದ್ ಕಡೆ yatnal ಅವರು ಆಗಲ್ಲ, I don't care ಅನ್ನೋ ನಿಟ್ಟಿನಲ್ಲೇ ಆಟಿಟ್ಯೂಡ್ ಅನ್ನ ತೋರಿಸ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರು ಬನ್ನಿ ದೆಹಲಿಗೆ ಮಾತನಾಡೋಣ ಅಂತ ಕರೆದ್ರು ಕೂಡ ಎಲ್ಲೋ ಒಂದ್ ಕಡೆ ಮನಸ್ಸು ಮಾಡ್ತಾ ಇಲ್ಲ ಈ ಒಬ್ಬ yatnal. ದೆಹಲಿಗೆ ಬನ್ನಿ ಅಂದ್ರೂ ಕೂಡ ಉಡಾಫೆಯನ್ನ ತೋರ್ತಾ ಇದ್ದಾರೆ. ಹಾಗಾಗಿ ಇವರ don't care ಆಟಿಟ್ಯೂಡ್ಗೆ ಹೈಕಮಾಂಡ್ಗೆ ಟೆನ್ಷನ್ ಆಗಿರೋದು. ಜೊತೆಗೆ ಡಿಸೆಂಬರ್ ಮೂರಕ್ಕೆ ಯತ್ನಾಳ್ಗೆ ಇಲ್ಲಿ ಶಾಕ್ ಆದಿದೆಯಂತೆ. ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರ ಹಾಗಾದ್ರೆ ಅಥವಾ ಬೇರೊಂದು ಅಸ್ತ್ರವನ್ನ ಪ್ರಯೋಗ ಮಾಡ್ತಾರ ಅನ್ನೋ ಕುತೂಹಲ ಇದ್ದೇ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ.